ಸಾಮಾನ್ಯವಾಗಿ ನಾವೆಲ್ಲ ಲಕ್ಷಗಟ್ಟಲೆ ಬೆಲೆ ಬಾಳುವ ಹಸುಗಳನ್ನ ನೋಡಿದ್ದೇವೆ. ಆದ್ರೆ ಇಲ್ಲೊಂದು ವಿಶೇಷ ತಳಿಯ ಹಸುವಿನ ಬೆಲೆ ಕೇಳಿದ್ರೆ ನೀವೆಲ್ಲ ಅಚ್ಚರಿ ಪಡೋದು ಗ್ಯಾರಂಟಿ. ಹಾಗಿದ್ರೆ ಯಾವುದು ಆ ಹಸು, ಹಸುವಿನ ಬೆಲೆ ಎಷ್ಟು ಅಂತೀರಾ? ಹೇಳ್ತೀವಿ, ಈ ಸ್ಟೋರಿ ನೋಡಿ. ಈ ಹಸುವಿನ ಹೆಸರು ವಿಯಾಟಿವಾ 19 FIV ಮಾರಾ ಇಮೋವಿಸ್. ಇದು ವಿಶ್ವದ ಅತ್ಯಂತ ದುಬಾರಿ ಹಸು. ಮೂಲತಃ ಆಂಧ್ರಪ್ರದೇಶದ ನೆಲ್ಲೂರು ಮೂಲದ ಈ ವಿಶೇಷ ತಳಿಯ ಹಸುವು ಬ್ರೆಜಿಲ್ನ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬರೋಬ್ಬರಿ 40 ಕೋಟಿಗೆ ಮಾರಾಟವಾಗಿದೆ. ಹೌದು, ಜಗತ್ತಿನಲ್ಲಿ ಹೊಸ ದಾಖಲೆ ಸೃಷ್ಟಿಸಿದ ಈ ಹಸು ಅತ್ಯಂತ ದುಬಾರಿ ಹಸು ಎಂಬ ಖ್ಯಾತಿ ಪಡೆದು ವಿಶ್ವ ದಾಖಲೆ ನಿರ್ಮಿಸಿದೆ. ಈ ಮೂಲಕ ಜಾಗತಿಕ ಮಟ್ಟದ ಜಾನುವಾರು ಮಾರುಕಟ್ಟೆಯಲ್ಲಿ ಹೊಸ ದಾಖಲೆ ಸೃಷ್ಟಿಸಿದೆ. ವಿಶೇಷವಾಗಿ ಇದು ಭಾರತದ ನೆಲ್ಲೂರು ತಳಿಯಾಗಿದ್ದು, ಈ ಹಸುಗಳಿಗೆ ಬ್ರೆಜಿಲ್ನಲ್ಲಿ ಭಾರೀ ಬೇಡಿಕೆ ಇದೆ. ವಯಾಟಿನಾ 19 ಹಸುವನ್ನ ಬ್ರೆಜಿಲ್ನಲ್ಲಿ 4.8 ಮಿಲಿಯನ್ USD ಡಾಲರ್ಗೆ ಕೊಂಡುಕೊಳ್ಳಲಾಗಿದೆ. ಹಸುಗಳಲ್ಲಿ ಇದೇ ಮೊದಲ ಬಾರಿಗೆ ಈ ವಿಶೇಷ ತಳಿಯ ಹಸು ಇಷ್ಟೊಂದು ದೊಡ್ಡ ಮೊತ್ತದಲ್ಲಿ ಮಾರಾಟವಾಗಿ ಗಿನ್ನಿಸ್ ದಾಖಲೆ ನಿರ್ಮಿಸಿದೆ. ನೆಲ್ಲೂರು ತಳಿಯ ಹಸುಗಳು ಬಿಳಿ ತುಪ್ಪಳ ಮತ್ತು ಭುಜದ ಮೇಲೆ ವಿಶಿಷ್ಟವಾದ ಬಲ್ಬಸ್ ಗೂನ್ಗಳನ್ನು ಹೊಂದಿರುತ್ತವೆ. ಇವುಗಳಿಗೆ ಆಹಾರ ಸಿಗದೇ ಇದ್ದಾಗ ಶಕ್ತಿಗಾಗಿ ಕೊಬ್ಬನ್ನ ಸಂಗ್ರಹಿಸಲು ಈ ಬೃಹತ್ ಗಾತ್ರದ ಗೂನ್ಗಳು ಸಹಾಯವಾಗುತ್ತವೆ. ಈ ಹಸುಗಳು ನೋಡಲು ಕಟ್ಟುಮಸ್ತಾದ ದೇಹವನ್ನ ಹೊಂದಿದ್ದು, ಉನ್ನತ ಆನುವಂಶಿಕ ಗುಣಗಳನ್ನು ಸಹ ಹೊಂದಿದ್ದು, ಅತ್ಯುನ್ನತ ಕರುಗಳಿಗೆ ಜನ್ಮ ನೀಡುತ್ತವೆ. ಇನ್ನು ಈ ತಳಿಯ ವಿಶೇಷವೆಂದರೆ ಬಿಸಿ ತಾಪವನ್ನ ತಡೆದುಕೊಳ್ಳುವ ಶಕ್ತಿ ಇದ್ದು, ಯಾವುದೇ ಪರಾವಲಂಬಿ ಸೋಂಕು ಇರುವುದಿಲ್ಲ. ಹಾಗಾಗಿ ಈ ಕಾರಣಕ್ಕಾಗಿ ಜನರು ಸುಲಭವಾಗಿ ಈ ವಿಶೇಷ ತಳಿಯನ್ನ ಸಾಕುತ್ತಾರೆ. ಒಟ್ಟಾರೆಯಾಗಿ ನಮ್ಮ ದೇಶದ ತಳಿ ವಿದೇಶದಲ್ಲಿ ಸದ್ದು ಮಾಡುತ್ತಿರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿ.